ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಶಕ್ತಿ ಯೋಜನೆಯಲ್ಲಿ ಯಾರೆಲ್ಲ ಮಹಿಳೆಯರು ಉಚಿತವಾಗಿ ಒಂದು ಪ್ರಯಾಣ ಮಾಡ್ತಾಯಿದ್ರು ಅವರಿಗೆಲ್ಲ ಒಂದು ಹೊಸ ಬದಲಾವಣೆ ಆಗಿದೆ. ಈ ಒಂದು smartcard ಇದ್ದರೆ ಮಾತ್ರ ನಿಮಗೆ ಈ ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಇವಾಗ ನೀವು ಏನು ಆಧಾರ್ ಕೊಟ್ಟು ಕಾರ್ಡ್ ತೋರಿಸಿ ಹೋಗ್ತಿದ್ದೀರೋ, ಮುಂದಿನ ದಿನಗಳಲ್ಲಿ ಈ smartcard ಕಡ್ಡಾಯ ಅಂತ ಇವಾಗ ಸರ್ಕಾರ ನಿರ್ಧಾರ ಮಾಡಿದೆ. ಸೊ ಯಾವಾಗಿಂದ ಈ ಒಂದು ಸ್ಮಾರ್ಟ್ ಕಾರ್ಡನ್ನ ನೀವು ತೋರಿಸಿ ಹೋಗಬೇಕಾಗುತ್ತೆ, ಈ ಒಂದು ಸ್ಮಾರ್ಟ್ ಕಾರ್ಡ್ಗೆ ನೀವು ತಗೊಳ್ಳೋದಕ್ಕೆ ಎಲ್ಲಿ ಅರ್ಜಿನ ಸಲ್ಲಿಸಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋ ಒಂದು ಎಲ್ಲ ಮಾಹಿತಿನ ಇವಾಗ ಸರ್ಕಾರ ಕೂಡ ತಿಳಿಸಿದೆ. ಅದೇ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡೋದ್ರಿಂದ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ರಾಜ್ಯ ಸರ್ಕಾರ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ shakthiyojane ಸಹ ಒಂದಾಗಿತ್ತು. ಈ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಉಚಿತವಾಗಿ ಆಧಾರ್ ಕಾರ್ಡ್ ತೋರಿಸಿ ಪ್ರಯಾಣನ ಮಾಡ್ತಾಯಿದ್ರು. ಆದರೆ ಇವಾಗ ಈ ಒಂದು ಶಕ್ತಿ ಯೋಜನೆಯಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತ ಇದ್ದಾರೆ. ಯಾವಾಗ ಈ ಒಂದು KSRTC ಆಗಿರ್ಬೋದು, BMTC bus ದರ ಏರಿಕೆ ಮಾಡಿದ್ರು, ಆವಾಗಲೇ ಈ ಒಂದು ಯೋಜನೆಯಲ್ಲಿ ಬದಲಾವಣೆನ ತರಬೇಕು. ಮಹಿಳೆಯರು ಹೇಗೆ ಆಧಾರ್ ಕಾರ್ಡ್ ತೋರಿಸಿ ಹೋಗ್ತಿದ್ದಾರೋ ಅವರಿಗೆಲ್ಲ ಒಂದು ಸ್ಮಾರ್ಟ್ ಕಾರ್ಡನ್ನು ಕೊಡಬೇಕು. ಸೊ ಅವಾಗ ಈ ರೀತಿ smartcard ಕೊಡೋದ್ರಿಂದ ಕಂಡಕ್ಟರ್ಗಳಿಗೂ ಕೂಡ ತುಂಬಾ ಒಂದು ಹೆಲ್ಪ್ ಆಗುತ್ತೆ. ಅಂದರೆ ಈಸಿಯಾಗಿ smartcard ನೋಡಿ ಅವರು ಟಿಕೆಟ್ನ ಇಶ್ಯೂ ಮಾಡ್ಬೋದು. ಹಾಗೂ ಕೆಲವೊಂದು ಸ್ಕ್ಯಾಮ್ಗಳು ಆಗ್ತಾಯಿತ್ತು. ಕಂಡಕ್ಟರ್ಗಳು ಈ ರೀತಿ ಆಧಾರ್ ಕಾರ್ಡು ತೋರಿಸಿ ಏನು ಒಂದು ಟಿಕೆಟ್ ಇಶ್ಯೂ ಮಾಡ್ತಿದ್ರು, ಅವರು ಒಂದಷ್ಟು ಲಾಭಗಳನ್ನ ಮಾಡ್ಕೊತಾಯಿದ್ರು ಅನ್ನೋ ಒಂದು ಆರೋಪಗಳು ಸಹ ಬರ್ತಾಯಿತ್ತು. ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ಈಗ ಸ್ಮಾರ್ಟ್ ಕಾರ್ಡನ್ನ ಕಡ್ಡಾಯ ಮಾಡಿದೆ. ಅದಕ್ಕೆ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ಫೆಬ್ರವರಿ ತಿಂಗಳಲ್ಲಿ ಅವರು ಕ್ಯಾಬಿನೆಟ್ ಒಂದು ಮೀಟಿಂಗ್ನ ಮಾಡ್ತಾರಂತೆ. ಅದಾದ ಮೇಲೆ ಅವರು ಇದರ ಬಗ್ಗೆ ಒಂದು ಡಿಸಿಷನ್ನ ತಗೊಳ್ತಾರೆ. ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು, ಯಾವ ರೀತಿ ಈ ಕಾರ್ಡನ್ನು ಕೊಡ್ತಾರೆ ಅನ್ನೋ ಒಂದು ಎಲ್ಲ ಮಾಹಿತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಡಿಸ್ಕಸ್ ಮಾಡಿ ನಂತರ ಅವರು ಎಲ್ಲರಿಗೂ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು ಏನು ಹೇಳಿದ್ದಾರೆ ಅಂದರೆ, ಈ ಒಂದು smartcard ಅರ್ಜಿನ ಸಲ್ಲಿಸೋದಕ್ಕೆ ನೀವು ಸೇವಾ ಕೇಂದ್ರಗಳಾಗಿರ್ಬೋದು, ಬೆಂಗಳೂರು 1, ಕರ್ನಾಟಕ 1, ಬೆಂಗಳೂರು ಡಿಪೋ ಎಲ್ಲ ರೀತಿಯಲ್ಲಿ ನಾವು ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕೆಲವರು ಮಹಿಳೆಯರು ಕೆಲಸ ಮಾಡ್ತಿರ್ತಾರೆ, ಅಂಥವ್ರಿಗೆ ಈ ಸ್ಮಾರ್ಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಒಂದು ದಿವಸ ರಜೆ ಹಾಕಿ ಅವರು ಈ ಒಂದು smartcard ಮಾಡಿಸೋದಕ್ಕೆ ಒಂದು ಕ್ಯೂನಲ್ಲಿ ನಿಂತು ಮಾಡಿಸ್ಬೇಕಾಗುತ್ತೆ. ಸೊ ಅಂಥವ್ರಿಗೆಲ್ಲ ಒಂದು ಸರ್ಕಾರ ಆನ್ಲೈನಲ್ಲಿ ಮಾಡ್ಕೊಳ್ಳುವಂಥ ಅವಕಾಶ ಏನಾದರೂ ಮಾಡಿಕೊಟ್ರೆ ಪಾಪ ಅವ್ರಿಗೆ ರಜಾನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಈಸಿಯಾಗಿ ಆನ್ಲೈನ್ ಅಪ್ಲೈನ ಮಾಡ್ಕೋಬೋದು. ಹೇಗೆ ನೀವು ಗೃಹ ಜ್ಯೋತಿನ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಇದಕ್ಕೂ ಕೂಡ ಅಂದರೆ ಸ್ಮಾರ್ಟ್ ಕಾರ್ಡ್ಗೂ ಕೂಡ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಸರ್ಕಾರದವರು ಖಂಡಿತವಾಗೂ ತುಂಬ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಮನೇಲಿ ಇರ್ತಾರೆ, ಅವ್ರಿಗೇನು ಕಷ್ಟ ಆಗಲ್ಲ, ಹೋಗ್ಬಿಟ್ಟು ಬೆಂಗಳೂರು ಒನ್ ಕರ್ನಾಟಕ ಒನ್ನಲ್ಲಿ ಹೋಗಿ ಈ ಒಂದು ಸ್ಮಾರ್ಟ್ ಕಾರ್ಡ್ಗೆ ಅಪ್ಲೈ ಮಾಡ್ತಾರೆ. ಆದರೆ ಬಹಳಷ್ಟು ಮಹಿಳೆಯರು ಪಾಪ ಕೆಲಸ ಮಾಡ್ತಿರ್ತಾರೆ, ಬೆಳಿಗ್ಗೆ ಹೋದರೆ ಸಂಜೆನೇ ಬರೋದು, ಅಂಥವ್ರಿಗೆಲ್ಲ ಯಾವಾಗ ಹೋಗಿ ಅಪ್ಲೈ ಮಾಡ್ತಾರೆ? ಅವ್ರಿಗೆ ಆನ್ಲೈನಲ್ಲೂ ಸಹ ಅವಕಾಶವನ್ನು ಮಾಡಿಕೊಟ್ರೆ ಎಷ್ಟೋ ಜನಕ್ಕೆ ತುಂಬ ಟೈಮ್ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಈ ಸರ್ಕಾರದವರು ಯಾವ ರೀತಿ ಒಂದು ಕಂಡೀಷನ್ಸ್ ಮಾಡ್ತಾರೆ ಮತ್ತು ಹೇಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಇವಾಗ ನಾವು ಕಾದು ನೋಡಬೇಕಾಗಿದೆ. ಆದರೆ ನಮ್ಮದೊಂದು ಸರ್ಕಾರದಲ್ಲಿ ಮನವಿ ಕೂಡ ಇದೆ, ಆನ್ಲೈನಲ್ಲೂ 24/7 ಅಂದರೆ ಯಾವಾಗ ಬೇಕಾದರೂ ಆನ್ಲೈನಲ್ಲಿ ಅಪ್ಲೈ ಮಾಡುವಂಥ ಅವಕಾಶವನ್ನು ಮಾಡಿಕೊಡಬೇಕು ಅಂತ ನನ್ನ ಒಂದು ರಿಕ್ವೆಸ್ಟ್ ಕೂಡ ಇದೆ. ನೋಡೋಣ, ನಿಮ್ಮ ಒಂದು ಅಭಿಪ್ರಾಯನೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆನ್ಲೈನಲ್ಲಿ ಕೊಡಬೇಕಾ ಬೇಡವಾ ಏನು ಅಂತ. ಈ ರೀತಿ ಅವಕಾಶ ಮಾಡಿಕೊಟ್ರೆ ನಿಮಗೆ ಸ್ಮಾರ್ಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನೀವು ನಿಮ್ಮ ಅಭಿಪ್ರಾಯನೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೆಚ್ಚು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ಅದು ಕೂಡ ಸರ್ಕಾರಕ್ಕೆ ಖಂಡಿತವಾಗ್ಲೂ ಅದು ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಜನಾಭಿಪ್ರಾಯನ ಸರ್ಕಾರ ತಗೊಂಡೇ ತಗೊಳುತ್ತೆ. ಸೊ ಅದಕ್ಕಾಗಿ ಏನೇ ಇದ್ದರೂ ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫೆಬ್ರವರಿ ತಿಂಗಳಲ್ಲಿ ಈ ರೀತಿಯ ಒಂದು ಶಕ್ತಿ ಯೋಜನೆಗೆ ಸಂಬಂಧಪಟ್ಟ ಏನೇ ಒಂದು ಹೊಸ ಅಪ್ಡೇಟ್ ಬಂದರೂ ನಾನು ನಿಮಗೆ ಮತ್ತೆ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ಹೊಸ ವೀಡಿಯೋ ನಾನು ಅಪ್ಡೇಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲ ಹೊಸ ಹೊಸ ಅಪ್ಡೇಟ್ಗಳನ್ನ ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.